ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಃ ತ್ರಾಹಿನೋ ದೇವಿ ದುರ್ಗೇ ದೇವಿ ನಮಸ್ತುತೆ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಲಲಿತಾ ಪಂಚಮಿಯಂದು ನಡೆಸಬೇಕಾದ ಐದನೇ ದಿನದ ಸುಲಭವಾದ ಶಾಸ್ತ್ರೋಕ್ತ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿಸುತ್ತಿದ್ದೇನೆ. ಇದಕ್ಕಿಂತ ಮೊದಲು ನವರಾತ್ರಿಯ ಮಹತ್ವ, ನವರಾತ್ರಿ ಉಪವಾಸದ ವಿಧಾನ, ದುರ್ಗಾ ಸಪ್ತಶತಿ ಪಾರಾಯಣದ ನಿಯಮ, ಒಂದು, ಎರಡು, ಮೂರು ಹಾಗೂ ನಾಲ್ಕನೇ ದಿನಗಳ ಪೂಜಾ ವಿಧಾನವನ್ನು, ಅಖಂಡ ದೀಪ ಪ್ರಜ್ವಲನ, ಕನ್ಯಾ ಪೂಜನೆಯ ವಿಧಾನವನ್ನು ತಮಗೆ ತಿಳಿಸಿದ್ದು, ಅನೇಕ ಮಂದಿ ತಾವೆಲ್ಲ ಭಕ್ತರು ವ್ರತಾಚರಣೆ ನಡೆಸುವವರು ಇದನ್ನೇ ಕೇಳಿ ನೋಡಿಕೊಂಡು ಪೂಜೆಯನ್ನ ಸುಲಭವಾಗಿ ನಡೆಸುತ್ತಿದ್ದೀರಿ ಎಂದು ತಿಳಿದು ಬಹಳ ಹರ್ಷಪಟ್ಟಿದ್ದೇನೆ. ಇಂದು ನವರಾತ್ರಿ ನವದುರ್ಗಾ ಪೂಜೆಯ ಪರ್ವಕಾಲದ ವಿಶೇಷ ದಿನ ಲಲಿತಾ ಪಂಚಮಿಯಂದು ಆರಾಧನೆಗೊಳ್ಳುವ ಶ್ರೀದೇವಿಯ ಹೆಸರು, ಪ್ರಿಯವಾದ ವರ್ಣ, ಪತ್ರ, ಪುಷ್ಪ, ನೈವೇದ್ಯ, ಪೂಜೆಗೆ ಬೇಕಾದ ಆವಾಹನ ಧ್ಯಾನ ಮಂತ್ರ, ಪ್ರದಕ್ಷಿಣ ನಮಸ್ಕಾರ ವಿಧಾನವನ್ನು, ಕನ್ಯಾ ಪೂಜನೆಯ ವಿಧಾನವನ್ನು ಕೂಡ ಇದರಲ್ಲಿ ತಿಳಿಸುತ್ತಿದ್ದೇನೆ. ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ನಮ್ಮನ್ನು ಸಂದರ್ಶಿಸಬೇಕಾದವರು nine eight two zero one one eight six one two ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಪಂಚಮಿ ತಿಥಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಏಳು ಸೋಮವಾರದಂದು ಬಂದಿದ್ದು, ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ವಿಶೇಷ ಮಹತ್ವದ ದಿನ ಎಂದು ಮಾನ್ಯವಾಗಿದ್ದು, ಈ ತಿಥಿಗೆ ಲಲಿತಾ ಪಂಚಮಿ ಎಂದು ಕರೆಯಲಾಗುತ್ತದೆ. ಶ್ರೀದೇವಿಯನ್ನ ಲಲಿತಾ ಅಂಬಿಕಾ ಎಂದು ಇವತ್ತಿನ ದಿವಸ ಕರೆಯಲಾಗುತ್ತು. ಇಂದಿನ ಈ ದೇವಿಯ ಪ್ರಸಿದ್ಧ ಹೆಸರು ಸ್ಕಂದಮಾತಾ ಎಂಬುದಾಗಿ ಆಗಿದೆ. ಲಲಿತಾ ಅಂಬಿಕೆಯ ಸ್ಕಂದಮಾತಾಳ ಆರಾಧನೆಯಿಂದ ನಮ್ಮ ಪೂರ್ಣ ಜೀವನದಲ್ಲಿ ಉತ್ತಮವಾದ ಸತ್ಕೀರ್ತಿ, ರಾಜಭೋಗ ಸುಖ ಸವಲತ್ತುಗಳು ಪ್ರಾಪ್ತಿಯಾಗುವುದು ಮಾತ್ರವಲ್ಲದೆ ಮನೆ, ಕುಟುಂಬ, ಪರಿವಾರದಲ್ಲಿ ಸದಾ ಪ್ರಸನ್ನತೆ, ಮಂಗಳ ವಾತಾವರಣವನ್ನು ಕಲ್ಪಿಸುವ ದಿವ್ಯ ರೂಪ ಶ್ರೀ ಮಾತೆಯದಾಗಿದೆ. ತಾಯಿಯು ತನ್ನ ಮಕ್ಕಳನ್ನ ಪ್ರೀತಿ ಮಮತೆಯಿಂದ ಸಾಕಿ ಅನ್ನ, ಬಟ್ಟೆ, ವಾತ್ಸಲ್ಯ ಇತ್ಯಾದಿಗಳನ್ನು ನೀಡಿ ಸಲಹುವಂತೆ ಸ್ಕಂದಮಾತಾ ದೇವಿಯು ಪೂರ್ಣ ಜಗತ್ತಿಗೆ ತಾಯಿ ಸ್ವರೂಪಳಾಗಿದ್ದು, ಪೂಜೆ ಪ್ರಾರ್ಥನೆ ಮಾಡುವ ಎಲ್ಲ ಸದ್ಭಕ್ತರಿಗೂ ಕೂಡ ವಾತ್ಸಲ್ಯದಿಂದ ಉತ್ತಮವಾದ ಸೌಭಾಗ್ಯ, ಸಂಪತ್ತು, ಸಂತಾನ, ಸದ್ಬುದ್ಧಿ, ಸದ್ವಿದ್ಯೆಗಳನ್ನು ನೀಡಿ ಸಲಹುತ್ತಾಳೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಲಲಿತಾ ಪಂಚಮಿಯು ಸೋಮವಾರ ಬಂದಿರುವ ಕಾರಣ ಇಂದಿನ ಶ್ರೀದೇವಿ ಮಾತೆಗೆ ಪ್ರಿಯವಾದ ವರ್ಣ ಬಿಳಿಯಾಗಿದ್ದು, ಬಿಳಿ ವರ್ಣದ ಸೀರೆ ಪಟ್ಟೆಮಡಿಯನ್ನು ಶ್ರೀದೇವಿಗೆ ಅಲಂಕರಿಸಿ ಪೂಜೆ ಮಾಡಿದರೆ ಉತ್ತಮ. ಹಾಗೆಯೇ ವ್ರತಾಚರಣೆ ಮಾಡುವ ಸುಮಂಗಲ್ಯರು ಕೂಡ ಬಿಳಿ ವರ್ಣದ ಸೀರೆಯನ್ನ ಉಟ್ಟುಕೊಂಡು, ಪುರುಷರು ಕೂಡ ಬಿಳಿ ವರ್ಣದ ಪಟ್ಟೆ ಮಡಿಯನ್ನು ಧರಿಸಿಕೊಂಡು ಶ್ರೀದೇವಿ ಸ್ಕಂದಮಾತಾಳಿಗೆ ಪೂಜೆ ನಡೆಸಿದರೆ ಅತ್ಯಂತ ಶ್ರೇಷ್ಠ ವಿಧಾನವಾಗಿದೆ. ಜಾತಕದಲ್ಲಿ ನಮಗೆ ತೋರುವ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟ ಎಲ್ಲ ದೋಷಗಳನ್ನು, ಮಾನಸಿಕವಾದ ಅಸ್ವಸ್ಥತೆ, ಶರೀರಸ್ಥಿತವಾದ ಎಲ್ಲ ರೋಗ ರುಜಿನಾದಿ ಬಾಧೆಗಳನ್ನು ನಿವಾರಣೆ ಮಾಡಿ ಅದೃಷ್ಟ ಭಾಗ್ಯ ದೇವತಾನುಗ್ರಹವನ್ನು, ಅನ್ನಭಾಗ್ಯವನ್ನು ನೀಡುವ ಮಹಾತಾಯಿ ಸ್ಕಂದಮಾತೆ ಆಗಿದ್ದಾಳೆ. ಲಲಿತಾ ಪಂಚಮಿಯ ವಿಶೇಷ ದಿನವಾದ ಇಂದು ಬೆಳಿಗ್ಗೆ ಬೇಗನೆ ಎಲ್ಲ ಭಕ್ತಾದಿಗಳು ಎದ್ದು ಪದ್ಮಚಿಹ್ನೆಯ ರಂಗೋಲಿಯನ್ನು ಮನೆಯ ಮುಂದೆ ಬರೆದು ತುಳಸಿ ಪೂಜೆ, ಗೋಪೂಜೆ, ಹೊಸ್ತಿಲು ಪೂಜೆಗಳನ್ನು ನಡೆಸಿ ಮನೆ ದೇವರ ಕುಲದೇವರ ಪ್ರಾರ್ಥನೆ ಪೂಜೆಗಳನ್ನು ಮಾಡಿ ಈ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಮೊದಲು ಆಚಮನೆಯ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಶ್ರೀದೇವಿ ಸ್ಕಂದಮಾತಾ ಲಲಿತಾಂಬಿಕಾದೇವಿಯ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿ ಪಂಚಮ ದಿನೇ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಂಡ ಮೇಲೆ ಶಂಖಪೂಜೆ, ಪೀಠಪೂಜೆ ಗೊತ್ತಿದ್ದರೆ ನಡೆಸಿ ಶ್ರೀದೇವಿಗೆ ಬಿಳಿ ವರ್ಣದ ಸೇವಂತಿಗೆ, ಸಂಪಿಗೆ ಇತ್ಯಾದಿ ಪುಷ್ಪಗಳಿಂದಲೂ, ನೈದಿಲೆ, ಮಲ್ಲಿಗೆ, ಪಾರಿಜಾತ ಮುಂತಾದ ಹೂಗಳಿಂದಲೂ ಕೂಡ, ಬಿಲ್ವ ದೂರ್ವಾದಿ ಪತ್ರಗಳಿಂದಲೂ ಕೂಡ ಅರ್ಚನೆ ಮಾಡಬೇಕು. ಲಲಿತಾ ಸಹಸ್ರನಾಮ ಅಥವಾ ಲಲಿತಾ ಅಷ್ಟೋತ್ತರ ಶತನಾಮಗಳಿಂದ ಅರ್ಚನೆ ಮಾಡಿದರೆ ಉತ್ತಮ. ಅದಕ್ಕಿಂತ ಮೊದಲು ಅಲಂಕಾರ ಆದ ಮೇಲೆ ಸ್ಕಂದಮಾತಾ ದೇವಿಯ ಆವಾಹನೆಯನ್ನ ಮಾಡಿಕೊಳ್ಳಬೇಕು. ಮೊದಲೇ ಸ್ಥಾಪಿಸಿದ ಘಟ ಕಲಶದ ಎದುರು ಅಕ್ಷತೆಯನ್ನು ಹಿಡಿದು ಈ ಧ್ಯಾನ ಮಂತ್ರವನ್ನ ಹೇಳಬೇಕು. ಸಿಂಹಾಸನ ಗತಾ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ ಎಂದು ಹೇಳಿ ಅಕ್ಷತೆ ಹಾಕಿ ಪ್ರತಿಷ್ಠೆ ಆವಾಹನೆ ಮಾಡಿದ ನಂತರ ಅರಶಿನ ಕುಂಕುಮಗಳಿಂದ ಇಷ್ಟ ಮಂತ್ರಗಳಿಂದಲೂ ಪ್ರಸಿದ್ಧವಾದ ಶ್ಲೋಕ ಮಂತ್ರ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಎಂಬ ಮಂತ್ರವನ್ನು ವಿಶೇಷ ಅರ್ಚನೆಗಳನ್ನು ಇದರಿಂದ ನಡೆಸಬಹುದು. ಆನಂತರ ಧೂಪ ದೀಪಗಳನ್ನು ಬೆಳಗಿ ಇಂದಿನ ಶ್ರೀದೇವಿಗೆ ಪ್ರಿಯವಾದ ಬಾಳೆಹಣ್ಣಿನಿಂದ ಮಾಡಿದ ಹಲುವ ಅಥವಾ ಬಾಳೆಹಣ್ಣಿನ ರಸಾಯನವನ್ನು, ಬೆಲ್ಲ ಮಿಶ್ರಿತವಾದ ಅನ್ನ ಅಂದರೆ ಶ್ರೀದೇವಿಗೆ ಅತ್ಯಂತ ಪ್ರಿಯವಾದ ಗುಡಾನ್ನವನ್ನು, ಇತರ ಹಣ್ಣುಕಾಯಿ, ಎಲೆ ಅಡಿಕೆ ಮುಂತಾದವುಗಳನ್ನು ಸಮರ್ಪಣೆ ಮಾಡಿ ತುಪ್ಪದ ಆರತಿ, ಮಂಗಳಾರತಿಯನ್ನ ಬೆಳಗಬೇಕು. ಪೂಜೆಯಾದ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಎದ್ದು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ, ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂಬ ಮಂತ್ರಗಳನ್ನು ಹೇಳಿ ಐದು ಪ್ರದಕ್ಷಿಣೆ ಬಂದು ಅಕ್ಷತೆ ಹಾಕಿ ನಮಸ್ಕರಿಸಬೇಕು. ಪೂಜೆ ಆದ ಮೇಲೆ ಆರು ವರ್ಷದ ಪ್ರಾಯದ ಕನ್ನಿಕೆ ಅಥವಾ ಕುಮಾರಿಯಲ್ಲಿ ಕಾಳಿ ಎಂಬ ರೂಪದ ದೇವಿಯನ್ನ ಅಕ್ಷತೆ ಹಾಕಿ ಆವಾಹನೆ ಮಾಡಿಕೊಂಡು ಅವಳಿಗೆ ಗಂಧ ಕುಂಕುಮ ಹೂಗಳಿಂದ ಅಲಂಕರಿಸಿ ಅವಳಿಗೆ ಇಷ್ಟವಾದ ವಸ್ತು ಬಟ್ಟೆಗಳನ್ನು ಕೊಟ್ಟು ನಮಸ್ಕರಿಸಿ ಕುಮಾರಿ ಅಥವಾ ಕನ್ಯಾ ಪೂಜನವನ್ನು ನಡೆಸಬೇಕು. ಇಂದು ಐದು ಮುತ್ತೈದೆಯರಿಗೆ ವಿಶೇಷ ದಿನವಾದ ಇಂದು ಬಾಗಿನ, ಸೀರೆ, ಮಂಗಲ ದ್ರವ್ಯಗಳನ್ನು ಕೊಟ್ಟು ಸಾಧ್ಯವಿದ್ದರೆ ಪೂಜಿಸಿದರೆ ಅತಿ ಉತ್ತಮ ಪಕ್ಷವಾಗಿದೆ. ಬಂಧುಗಳೇ, ಆರು, ಏಳು, ಎಂಟು, ಒಂಬತ್ತನೇ ದಿನಗಳ ಪೂಜೆಯನ್ನು ದಸರಾ ವಿಶೇಷ ಪೂಜಾ ವಿಧಾನವನ್ನು ಕೂಡ ತಮಗೆ ಮುಂದೆ ತಿಳಿಸಲಿದ್ದೇನೆ ಎನ್ನುತ್ತಾ ನನ್ನ ಮಾತನ್ನ ಲಲಿತಾ ದುರ್ಗಾಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹನಿಗೆ ಅರ್ಪಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.